ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಭಾರತದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನ. ನಾವೆಲ್ಲ ಈ ಹೆಸರನ್ನ ಕೇಳಿರ್ತೀವಿ. ಇಂದು ನಮ್ಮ ಹತ್ರ ಇರೋ ಮಾಹಿತಿಗಳ ಆಧಾರದ ಮೇಲೆ ಈ ಪ್ರತಿಷ್ಠಿತ ಪ್ರಶಸ್ತಿ ಇದೆಯಲ್ಲ, ಇದರ ಹಿಂದಿನ ಕಥೆ, ಮಹತ್ವ ಮತ್ತೆ ಕೆಲವು ಸ್ವಾರಸ್ಯಕರ ವಿಷಯಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ. ಇದು ಬರೀ ಒಂದು ಪದಕ ಅಷ್ಟೇ ಅಲ್ಲ, ನಮ್ಮ ದೇಶದ ಮೌಲ್ಯಗಳು, ಆಮೇಲೆ ಅಸಾಧಾರಣ ಸಾಧನೆಗಳ ಒಂದು ಪ್ರತಿಬಿಂಬ ಅನ್ಸುತ್ತೆ.
ಹೌದು, ಖಂಡಿತ.
ಸರಿ, ಹಾಗಾದ್ರೆ ಮೊದಲು ಬೇಸಿಕ್ಸಿಂದ ಶುರು ಮಾಡೋಣವಾ? ಭಾರತ ರತ್ನ ಅಂದ್ರೆ ಏನು? ಯಾವಾಗ ಸ್ಥಾಪಿಸಿದ್ರು ಇದನ್ನ?
ಖಂಡಿತ. ಭಾರತ ರತ್ನ ನಮ್ಮ ದೇಶದ ಅತ್ಯುನ್ನತ, ಅಂದ್ರೆ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್. ಇದನ್ನ 1954ರಲ್ಲಿ ಸ್ಥಾಪಿಸಲಾಯಿತು.
ಓ, 1954ರಲ್ಲಿ.
ಹೌದು. ಇದರ ಮುಖ್ಯ ಉದ್ದೇಶ ಏನಂದ್ರೆ ಯಾವುದೇ ಕ್ಷೇತ್ರದಲ್ಲಿ ರಾಷ್ಟ್ರಕ್ಕೆ ಸಲ್ಲಿಸಿದ ಅಸಾಧಾರಣ ಸೇವೆಯನ್ನು ಗುರುತಿಸೋದು. ಅಂದ್ರೆ ಬರೀ ಒಳ್ಳೆ ಕೆಲ್ಸಕ್ಕಲ್ಲ, ನಿಜವಾಗ್ಲೂ ಎಕ್ಸೆಪ್ಷನಲ್ ಕಾಂಟ್ರಿಬ್ಯೂಷನ್ಸ್ಗಳಿಗೆ ಮಾತ್ರ.
ಯಾವುದೇ ಕ್ಷೇತ್ರ ಅಂದ್ರೆ? ಹಾ, ಅಂದ್ರೆ ಯಾವೆಲ್ಲ ಕ್ಷೇತ್ರಗಳನ್ನ ಪರಿಗಣಿಸ್ತಾರೆ? ಮೊದಲಿಂದಲೂ ಹೀಗೇನಾ?
ಅದು ಒಳ್ಳೆ ಪ್ರಶ್ನೆ. ಆರಂಭದಲ್ಲಿ, ಅಂದ್ರೆ 1954ರಲ್ಲಿ ಕಲೆ, ಸಾಹಿತ್ಯ, ವಿಜ್ಞಾನ ಮತ್ತೆ ಪಬ್ಲಿಕ್ ಸರ್ವಿಸ್ ಇಂಥ ಕ್ಷೇತ್ರಗಳಿದ್ವು. ಆಮೇಲೆ ಅದರ ವ್ಯಾಪ್ತಿಯನ್ನು ವಿಸ್ತರಿಸಿದ್ರು.
ಹ್ಮ್ ಹ್ಮ್
ಸಮಾಜ ಸೇವೆ, ಆಮೇಲೆ ಈ ಪಬ್ಲಿಕ್ ಅಫೇರ್ಸ್ ಅಂದ್ರೆ ರಾಜಕೀಯ ಸೇವೆ, ಹೀಗೆ ಮಾನವ ಪ್ರಯತ್ನದ ಯಾವುದೇ ಕ್ಷೇತ್ರವನ್ನ ಸೇರಿಸಿದ್ರು. ಅಷ್ಟೇ ಅಲ್ಲ, ಆಮೇಲೆ ಕ್ರೀಡೆಯನ್ನೂ ಸಹ ಸೇರಿಸಲಾಯಿತು. ಇದು ಒಂಥರ ನಮ್ಮ ರಾಷ್ಟ್ರೀಯ ಆದ್ಯತೆಗಳು ಬದಲಾಗ್ತಾ ಇರೋದನ್ನ ತೋರ್ಸತ್ತೆ ಅಲ್ವಾ?
ಹೌದು ಹೌದು, ಕ್ರೀಡೆ ಸೇರಿಸಿದ್ದು ಒಂದು ದೊಡ್ಡ ವಿಷಯವೇ ಸರಿ. ಓಕೆ, ಈ ಪ್ರಶಸ್ತಿ ಬಗ್ಗೆ ಇನ್ನು ಕೆಲವು ವಿಶೇಷತೆಗಳನ್ನ ನೋಡೋಣ. ಇದರ ಜೊತೆ ಯಾವುದೇ ಹಣದ ಬಹುಮಾನ ಇರಲ್ಲ ಅಂತಾರಲ್ಲ, ನಿಜನಾ ಅದು?
ಹೌದು, ಅದು ಪೂರ್ತಿ ನಿಜ. ಈ ಗೌರವ ಜೊತೆ ಯಾವುದೇ ಮಾನಿಟರಿ ಕಾಂಪೊನೆಂಟ್ ಇಲ್ಲ.
ಓ.
ಬದಲಾಗಿ ಪೀಪಲ್ ಅಥವಾ ಅರಳಿ ಮರದ ಎಲೆಯ ಆಕಾರದಲ್ಲಿರೋ ಒಂದು ಪ್ಲಾಟಿನಂ ಪದಕವನ್ನ ಕೊಡ್ತಾರೆ.
ಪ್ಲಾಟಿನಂ.
ಹೌದು, ಈಗ ಪ್ಲಾಟಿನಂ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಆರಂಭದಲ್ಲಿ ಇದು ಚಿನ್ನದ ಪದಕ ಆಗಿತ್ತು, ಆಮೇಲೆ ಪ್ಲಾಟಿನಂಗೆ ಬದಲಾಯಿಸಿದ್ರು.
ಹೌದಾ, ಸರಿ. ಇದರ ಡಿಸೈನ್ ಕೂಡ ಬಹಳ ವಿಶೇಷ ಅನ್ಸುತ್ತೆ.
ಸರಳ, ಆದರೆ ತುಂಬಾ ಅರ್ಥಗರ್ಭಿತವಾಗಿದೆ. ಅದಕ್ಕೆ ಹೆಸರುಗಳನ್ನ ರಾಷ್ಟ್ರಪತಿಗಳಿಗೆ ಶಿಫಾರಸ್ ಮಾಡ್ತಾರೆ, ರೆಕಮೆಂಡ್ ಮಾಡ್ತಾರೆ. ಅಂತಿಮವಾಗಿ ರಾಷ್ಟ್ರಪತಿಗಳು ಆಯ್ಕೆ ಮಾಡ್ತಾರೆ. ಇದು ಪೂರ್ತಿ ರೆಕಮೆಂಡೇಶನ್ ಬೇಸ್ಡ್. ಮತ್ತೆ ಆ ಪ್ರಕ್ರಿಯೆ ತುಂಬಾ ಗೋಪ್ಯವಾಗಿ ನಡೆಯುತ್ತೆ.
ಓ, ಇದು ಗಮನಿಸಬೇಕಾದ ವಿಷಯ. ಹಾಗಾದ್ರೆ ಯಾರು ಇದಕ್ಕೆ ಅರ್ಹರು? ಇದು ಬರೀ ಭಾರತೀಯ ನಾಗರಿಕರಿಗೆ ಮಾತ್ರನಾ?
ಖಂಡಿತ ಇಲ್ಲ.
ಅದೇ ಇದರ ಒಂದು ವಿಶೇಷತೆ. ಇದು ಬರೀ ಭಾರತೀಯರಿಗೆ ಮಾತ್ರ ಸೀಮಿತ ಅಲ್ಲ, ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದ ಯಾರೇ ಆಗಿರ್ಲಿ, ಅವರ ರಾಷ್ಟ್ರೀಯತೆ ಮುಖ್ಯ ಆಗಲ್ಲ, ಈ ಗೌರವಕ್ಕೆ ಅರ್ಹರಾಗ್ಬೋದು.
ಹೌದಾ?
ಉದಾಹರಣೆಗೆ ನಿಮಗೆ ಗೊತ್ತಿರ್ಬೋದು, ಗಡಿಗಾಂಧಿ ಅಂತ ಫೇಮಸ್ ಆಗಿದ್ದ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ 1987ರಲ್ಲಿ ಇದನ್ನು ನೀಡಲಾಯಿತು.
ಓ ಹೌದು ಹೌದು.
ಇದು ನಮ್ಮ ದೇಶದ ಮೌಲ್ಯಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋರಿಸುತ್ತೆ. ಇನ್ನೊಂದು ವಿಷಯ, ಮರಣೋತ್ತರವಾಗಿ ಅಂದ್ರೆ ಪೋಸ್ಟ್ಮಸ್ ಆಗಿ ನೀಡಬಹುದಾದ ಮೊದಲ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಇದೇ ಆಗಿದೆ.
ದೊಡ್ಡದು. ಸರಿ, ಆರಂಭದಲ್ಲಿ ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಶಸ್ತಿ ಪಡೆದ ಕೆಲವರನ್ನ ನೆನಪಿಸ್ಕೊಳ್ಳೋದಾದ್ರೆ, ಸರ್ ಸಿ.ವಿ. ರಾಮನ್ ವಿಜ್ಞಾನಕ್ಕೆ, ಸರ್ ಎಂ. ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ಗೆ, ಆಮೇಲೆ ಲತಾ ಮಂಗೇಶ್ಕರ್ ಸಂಗೀತಕ್ಕೆ. ಎಷ್ಟು ವೈವಿಧ್ಯಮಯ ಕ್ಷೇತ್ರಗಳನ್ನ ಇದು ಗುರುತಿಸಿದೆ ಅಲ್ವಾ?
ಖಂಡಿತವಾಗಿಯೂ. ನೀವು ಹೇಳ್ದ ಹಾಗೆ ಇದು ಬೇರೆ ಬೇರೆ ಫೀಲ್ಡ್ಗಳಲ್ಲಿನ ಎಕ್ಸಲೆನ್ಸನ್ನ ರೆಕಗ್ನೈಸ್ ಮಾಡುತ್ತೆ. ಇತ್ತೀಚಿನ ಕೆಲವು ಮೈಲಿಗಲ್ಲುಗಳನ್ನು ನೋಡೋದಾದ್ರೆ, 2014ರಲ್ಲಿ ಸಚಿನ್ ತೆಂಡೂಲ್ಕರ್ ಅವರು ಈ ಪ್ರಶಸ್ತಿ ಪಡೆದ ಮೊದಲ ಕ್ರೀಡಾಪಟು ಆದ್ರು.
ಹೌದು.
ಮತ್ತೆ ಅತಿ ಕಿರಿಯ ವಯಸ್ಸಿನ ವ್ಯಕ್ತಿಯೂ ಹೌದು. ಇದು ಕ್ರೀಡಾ ಕ್ಷೇತ್ರದ ಕೊಡುಗೆಗಳಿಗೂ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಮನ್ನಣೆ ಸಿಕ್ಕ ಹಾಗಾಯಿತು.
ಹೌದು, ಅದು ದೊಡ್ಡ ನ್ಯೂಸ್ ಆಗಿತ್ತು ಆ ಸಮಯದಲ್ಲಿ. ಹಾಗೇನೆ ಇತ್ತೀಚೆಗೆ ಅಂದ್ರೆ 2024ರಲ್ಲಿ ಐತಿಹಾಸಿಕವಾಗಿ ಐದು ಜನಕ್ಕೆ ಪ್ರಶಸ್ತಿ ಕೊಟ್ರು ಅಂತ ಕೇಳಿದೆ. ಅದೊಂದು ರೆಕಾರ್ಡ್ ಅಲ್ವಾ?
ಕಾರ್ಪೂರಿ ಠಾಕೂರ್ ಸಾಮಾಜಿಕ ನ್ಯಾಯ, ಎಂಎಸ್ ಸ್ವಾಮಿನಾಥನ್ ಕೃಷಿ ವಿಜ್ಞಾನ, ಪಿವಿ ನರಸಿಂಹರಾವ್ ಮಾಜಿ ಪ್ರಧಾನಿ ಮತ್ತು ಚೌಧರಿ ಚರಣ್ ಸಿಂಗ್ ರೈತ ನಾಯಕ. ಈ ಐದು ಗಣ್ಯರಿಗೆ ಭಾರತ ರತ್ನ ನೀಡಲಾಯಿತು. ಒಂದೇ ವರ್ಷದಲ್ಲಿ ಇಷ್ಟು ಜನರಿಗೆ ಗೌರವ ಸಿಕ್ಕಿರೋದು ಇದೇ ಮೊದಲು.
ಹೌದು.
ಇದು ಒಂಥರ ಬೇರೆ ಬೇರೆ ಕ್ಷೇತ್ರಗಳಲ್ಲಿನ ನಾಯಕತ್ವ ಮತ್ತು ಕೊಡುಗೆಗಳನ್ನು ಒಟ್ಟಿಗೆ ಗುರುತಿಸಿದ ಹಾಗಾಯಿತು.
ಸರಿ, ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ನಾವು ತಿಳ್ಕೊಂಡ ಪ್ರಮುಖ ಅಂಶಗಳನ್ನ ಒಟ್ಟಿಗೆ ಹೇಳೋದಾದ್ರೆ, 1954ರಲ್ಲಿ ಶುರುವಾದ ಈ ಅತ್ಯುನ್ನತ ಗೌರವ ಕಲೆ, ಸಾಹಿತ್ಯ, ವಿಜ್ಞಾನ, ಸಮಾಜ ಸೇವೆ, ರಾಜಕೀಯ, ಕ್ರೀಡೆ ಹೀಗೆ ಹಲವು ಕ್ಷೇತ್ರಗಳಿಗೆ ವಿಸ್ತರಿಸಿದೆ. ಭಾರತೀಯರು ಮಾತ್ರ ಅಲ್ಲದೆ ವಿದೇಶಿಯರಿಗೂ ಸಿಗಬಹುದು, ಮರಣೋತ್ತರವಾಗಿಯೂ ಕೊಡಬಹುದು. ಮತ್ತು 2024ರಲ್ಲಿ ಐತಿಹಾಸಿಕವಾಗಿ ಐದು ಪ್ರಶಸ್ತಿಗಳನ್ನು ನೀಡಿದ್ದು ಇದರ ಮಹತ್ವವನ್ನ ಮತ್ತೆ ತೋರಿಸಿದೆ.
ಹೌದು, ನೀವು ಸರಿಯಾಗಿ ಸಾರಾಂಶ ಹೇಳಿದ್ರಿ. ಕೊನೆಯದಾಗಿ ಒಂದು ಯೋಚನೆ. ಈ ಅವಾರ್ಡೀಸ್ ಲಿಸ್ಟನ್ನು ನೋಡಿದಾಗ ವರ್ಷಗಳು ಕಳೆದಂತೆ ನಮ್ಮ ದೇಶ ಯಾವ ತರಹದ ಕೊಡುಗೆಗಳನ್ನು ಅಸಾಧಾರಣ ಅಂತ ಪರಿಗಣಿಸಿದೆ ಮತ್ತೆ ನಮ್ಮ ರಾಷ್ಟ್ರೀಯ ಆದ್ಯತೆಗಳು ಹೇಗೆ ಬದಲಾಗಿವೆ ಅನ್ನೋದು ಸ್ವಲ್ಪ ಗೊತ್ತಾಗುತ್ತೆ.
ನಿಜ.
ಇದು ಒಂದು ಮುಖ್ಯ ಪ್ರಶ್ನೆಯನ್ನ ಮುಂದಿಡುತ್ತೆ. ಅಂದ್ರೆ ಭವಿಷ್ಯದಲ್ಲಿ ಭಾರತ ತನ್ನ ಈ ಅತ್ಯುನ್ನತ ಗೌರವದೊಂದಿಗೆ ಇನ್ನೂ ಯಾವ ಹೊಸ ಕ್ಷೇತ್ರಗಳನ್ನ ಅಥವಾ ವಿಶಿಷ್ಟವಾದ ಕೊಡುಗೆಗಳನ್ನ ಗುರುತಿಸಬಹುದು?
ಈಗ ನೋಡಿ, ಟೆಕ್ನಾಲಜಿ ಇನ್ನೋವೇಷನ್, ಪರಿಸರ ಸಂರಕ್ಷಣೆ, ಈ ಥರದ ಹೊಸ ಕ್ಷೇತ್ರಗಳು ಇರಬಹುದಾ ಅಥವಾ ಬೇರೆ ಏನಾದರೂ?
ಹೌದು, ಖಂಡಿತ.
ಇದು ಮುಂದಿನ ದಿನಗಳಲ್ಲಿ ನಾವು ಗಮನಿಸಬೇಕಾದ ಒಂದು ವಿಷಯ ಅನ್ಸುತ್ತೆ. ಕೇಳುಗರು ಕೂಡ ಇದರ ಬಗ್ಗೆ ಯೋಚಿಸ್ಬೋದು.
ಖಂಡಿತವಾಗಿಯೂ. ಬಹಳ ಸ್ವಾರಸ್ಯಕರವಾದ ಚರ್ಚೆ. ನಮಗೆ ಸಿಕ್ಕಿದ ಮಾಹಿತಿಯ ಆಧಾರದ ಮೇಲೆ ಭಾರತರತ್ನ ಪ್ರಶಸ್ತಿಯ ಕುರಿತ ಈ ಆಳವಾದ ಚರ್ಚೆಯನ್ನು ಇಲ್ಲಿಗೆ ಮುಗಿಸೋಣ. ಕೇಳಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.